ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Indu Gopi Gowdru YouTube channel. ಇವತ್ತೇನಪ್ಪ ವಿಶೇಷ ಅಂದರೆ ನಮ್ಮ ಬೇಬಿದು 10 ಮಂತ್ಸ್ ಕಂಪ್ಲೀಟ್ ಆಗೋಯ್ತು. ಎಸ್, ನನ್ನ ಮಗಳಿಗೆ ಇವಾಗ 10 ಮಂತ್ಸ್ ಕಂಪ್ಲೀಟ್ ಆಗಿದೆ. ಸೊ ಇವತ್ತು ನಾವು 10 ಮಂತ್ಸ್ Birthday ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇರೋದು. 10 ಮಂತ್ಸ್ Birthdayನ ನಾವು ಹೇಗೆಲ್ಲ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಈ ವಿಡಿಯೋ ಮುಖಾಂತರ ನಾನು ನಿಮಗೆ ತೋರಿಸ್ತೀನಿ. ನೀವೇನು ಮಾಡಬೇಕಪ್ಪ ಅಂತಂದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಸೊ ನಮ್ಮ ಧನ್ಯತನ ಹತ್ರ ಒಂದು ಹಾಯ್ ಹೇಳಿಸ್ಬಿಡ್ತೀನಿ. ಧನ್ಯತಾ ಹಾಯ್ ಮಾಡೆ, ಹಾಯ್ ಮಾಡು ಧನ್ಯತಾ, ಹಾಯ್ ಮಾಡು. ಸಾರಿ ಗೈಸ್, ನನ್ನ ಮಗಳು ಹಾಯ್ ಮಾಡ್ತಾ ಇಲ್ಲ. ಪಾಪು ಜಸ್ಟ್ ಮಲ್ಕೊಂಡ್ಲು. ಅವಳು ಎದ್ದೇಳೋದ್ಕಿಂತ ಮುಂಚೆನೇ ನಾನು 10 ಅಂತ ಕಾಯಿನ್ಸಲ್ಲಿ ಡೆಕೋರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಪ್ರತಿ ಸಲ ಏನಾಗ್ತಿತ್ತು ಅಂದರೆ ಅವಳು ಎದ್ದಿರ್ತಿದ್ಲು, ಎಲ್ಲ ತಗ್ ತಗ್ ಎಸಿತಿದ್ಲು. ಸೊ ಅದಕ್ಕೆ ಇವಾಗ ಮಲ್ಕೊಂಡಿದ್ದಾಳಲ್ಲ, ಇವಾಗಲೇ ಡೆಕೋರೇಟ್ ಮಾಡಿಬಿಡೋಣ, ಏನಾದರೂ ಮಲ್ಕೊಂಡಿದ್ರೆ ಹಂಗೆ ಫೋಟೋಸ್ ಕೂಡ ತೆಗೆದ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಮಂತು 11 ಆಗುತ್ತಲ್ಲ, ಆವಾಗ ಏನಾದರೂ ನೀವು ಸ್ವಲ್ಪ ನಿಮ್ಗೆ ಏನಾದರೂ ಐಡಿಯಾಸ್ ಇದ್ದರೆ ಈ ಥರ ಡೆಕೋರೇಟ್ ಮಾಡಿ ಅಂತ ಏನಾದರೂ ನಿಮಗೆ ಗೊತ್ತಿದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ತುಂಬ ಸಿಂಪಲಾಗಿ ಡೆಕೋರೇಟ್ ಮಾಡಿದ್ದು, 5 ನಿಮಿಷಕ್ಕೆ ಮುಗ್ದೋಯ್ತು ಡೆಕೋರೇಷನು. ನೀವೇ ನೋಡ್ಬೋದು 10 ಅಂತ ಬರ್ದೆ, ಅದು 0 ಯಾಕೋ ಸರಿ ಹೋಗ್ತಾನೆ ಇರಲಿಲ್ಲ. ಹಂಗೆ ಹಿಂಗೆ ಮಾಡಿ ಹೆಂಗೋ ನೀಟಾಗಿ ಮಾಡಿದೆ, ಬಟ್ ಆದರೂ ನೀಟಾಗಿ ಬರಲಿಲ್ಲ. ಬಟ್ ಓಕೆ, ಹೆಂಗೋ ಫೋಟೋಸ್ಗೆ ಪರವಾಗಿಲ್ಲ ಅನ್ನೋ ಥರ ಬಂತು. ಹೇಗಿದೆ ಅಂತ ಕಮೆಂಟ್ ಮಾಡಿ, ಇಷ್ಟ ಆಯಿತಾ ಅಂತ ಕಮೆಂಟ್ ಮಾಡಿ ಆಯಿತಾ. ನೋಡಿ ಫೈನಲಿ ಈ ಥರ ಗೊಂಬೆಗಳನ್ನೆಲ್ಲ ಇಟ್ಟು ಈ ಥರ ಮಾಡಿದ್ದೀವಿ. ಸುಮಾರಾಗಿ ಓಕೆ ಅಂತ ಅನ್ನಿಸ್ತು, ಅದಕ್ಕೆ ಈ ಥರ ಡೆಕೋರೇಟ್ ಮಾಡಿ ಬಿಟ್ವಿ. ಸೊ ಕೇಕ್ ಕೂಡ ರೆಡಿ ಇದೆ. ಈ ಥರ ಸಿಂಪಲ್ ಆಗಿ 10 ಮಂತ್ಸ್ Birthdayಗೆ ನಾವು ಡೆಕೋರೇಟ್ ಮಾಡಿದ್ವಿ. ಪಾಪು ಇನ್ನೂ ಮಲಗಿದಾಳೆ, ಅವಳಿಗೆ ಮಲಗಿದಾಗಲೇ ನಿಧಾನಕ್ಕೆ ಬಟ್ಟೆ ಚೇಂಜ್ ಮಾಡಿಸಿ ಫೋಟೋ ಶೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಏನಾಗುತ್ತೆ ಅಂತ, ಎದ್ದೇಳ್ತಾಳ ಏನು ಅಂತ. ಎಷ್ಟೇ ಟ್ರೈ ಮಾಡಿದ್ರು ಎದ್ದೇ ಬಿಟ್ಲು ಪ್ರೆಂಡ್ಸ್. ನೋಡಿ ಅಲ್ಲಿ ನಿಪ್ಪಲ್ ಇಟ್ಕೊಂಡು ಹೆಂಗೆ ಆಟ ಆಡ್ತಿದ್ದಾಳೆ ಅಂತ. ನೋಡಿ ಪ್ರೆಂಡ್ಸ್, ಧನ್ಯತ 9 ಮಂತ್ಸ್ Birthdayದು, ಸಾರಿ 10 ಮಂತ್ಸ್ Birthdayದು, 9 ಮಂತ್ಸ್ Birthday ಅಲ್ಲ. ಓ ತುಂಬ ಇದೆ. Ding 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 ಧನ್ಯತಾ, ಧನ್ಯ 10 ಮಂತ್ಸ್ ಕಂಪ್ಲೀಟೆಡ್. ಬೇಡವಂತೆ, ನಾನು ತಿನ್ಕೊಂಡೆ. ಇಷ್ಟ ಆಯ್ತಾ ಧನ್ಯತಾ? ಸೆಲೆಬ್ರೇಷನ್ ಎಲ್ಲ ಮುಗೀತು, ಎಲ್ಲರೂ ಕೇಕ್ ಕೂಡ ತಿಂದರು. ಇವಳು ನೋಡಿ, ಇವಳನ್ನ ಬೇಗ ಎದ್ಬಿಟ್ಟು ಯಾವ ಫೋಟೋಸು ತೆಗಿಯೋಕ್ಕಾಗಲಿಲ್ಲ. ಅವಳಿಗೆ ಏನಾದರೂ ಕ್ಯಾಮ್ರಾ ಕಡೆ ತೋರಿಸಿದ್ರೆ ಸಾಕು, ಏನು ಮಾಡಲ್ಲ, ಒಂದು ಹಾಯ್ ಮಾಡಲ್ಲ, ಬಾಯ್ ಮಾಡಲ್ಲ. ಅವಳೇನೇ ಕಲ್ತಿದ್ರು ಮಾಡಲ್ಲ, ಬೇರೆಯವ್ರಿಗೆ ತೋರಿಸ್ಬೇಕು ಅಂದ್ರೂ ಮಾಡಲ್ಲ ಅಲ್ವೇನೆ? ಎಷ್ಟು ಚೆನ್ನಾಗಿ ಎಲ್ಲನೂ ಮಾಡ್ತಾಳೆ ಗೊತ್ತಾ ಮಿಕ್ಕಿ ಟೈಮಲ್ಲಿ. ಕ್ಯಾಮ್ರಾ ನೋಡಿದ್ರೆ ಮಾತ್ರ ಏನೇನು ಮಾಡಲ್ಲ. ಸೊ ಧನ್ಯತಾ ಹೇಗೆ ಕಾಣಿಸ್ತಿದ್ಲು, ಧನ್ಯತನ ಡ್ರೆಸ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಆಯಿತಾ, ಮಿಸ್ ಮಾಡ್ದೇ ಕಮೆಂಟ್ ಮಾಡಿ. ಆ್ಯಂಡ್ ಯಾರೆಲ್ಲ ಮಂತ್ಲಿ ಮಂತ್ಲಿ ಫೋಟೋ ಶೂಟ್ ಮಾಡ್ತಾರೆ ಅವರು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ 11 ಮಂತ್ಸಿಗೆ ಯಾವುದಾದ್ರೂ ಐಡಿಯಾಸ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ನ ಮಾಡೋದನ್ನ ಮಾತ್ರ ಮರಿಬೇಡಿ. ಆ್ಯಂಡ್ ನಿಮಗೆ ಇನ್ನು ಯಾವ್ಯಾವ ಥರದ ವ್ಲಾಗ್ ಬೇಕು ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ವ್ಲಾಗ್ ಮಾಡಿ ಹಾಕ್ತೀನಿ. ಬಾಯ್ ಬಾಯ್.